ನಮ್ಮ ಈ ಜನಾಕ್ರೋಶ ಯಾತ್ರೆ ರಾಜ್ಯದ ಆಡಳಿತ ಪಕ್ಷದ ವಿರುದ್ದ ಕಾಂಗ್ರೆಸ್ ಸರ್ಕಾರದ ವಿರುದ್ದ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾ ಇರತಕ್ಕಂಥ ಒಂದು ಜನವಿರೋಧಿ ನೀತಿಗಳೇನಿದ್ದಾವೆ ಏನಿದ್ದಾವೆ ಬೆಲೆ ಏರಿಕೆ ಒಂದು ಕಡೆ ಮತ್ತೊಂದು ಕಡೆ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳ ಅಭಿವೃದ್ದಿಗೆ ಮೀಸಲಿಟ್ಟಿರತಕ್ಕಂಥ ಹಣದ ಒಂದು ದುರುಪಯೋಗ ಏನಾಗಿದೆ ಮತ್ತೊಂದು ಕಡೆ ಮುಸಲ್ಮಾನರ ಒಂದು ಓಲೈಕೆ ರಾಜಕಾರಣಿ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳು ಏನು ಅನುಸರಿಸ್ತಾ ಇದ್ದಾರೆ ಇವೆಲ್ಲ ವಿಚಾರಗಳನ್ನು ರಾಜ್ಯದ ಜನರ ಮುಂದೆ ಬಹಳ ಪರಿಣಾಮಕಾರಿಯಾಗಿ ಅದನ್ನು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡೋದರಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ಯಶಸ್ವಿ ಆಗ್ತಿದೆ ಅನ್ನೋದನ್ನು ಬಹಳ ಸಂತೋಷವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಜನಾಕ್ರೋಶದ ಹೋರಾಟದ ಪರಿಣಾಮವಾಗಿ ಯಾವ ರೀತಿ ನಮಗೆ ಜನಾಕ್ರೋಶ ಯಾತ್ರೆಯಲ್ಲಿ ಯಾವ ರೀತಿ ಜನರು ಇವತ್ತು ಸ್ಪಂದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಡಳಿತ ಪಕ್ಷದವರು ಇವತ್ತು ಗಾಬರಿಯಾಗಿದ್ದಾರೆ ಆತಂಕಗೊಂಡಿದ್ದಾರೆ ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದವರು ಸಹ ಏಪ್ರಿಲ್ ಹದಿನೇಳನೇ ತಾರೀಕು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಬೆಲೆ ಏರಿಕೆ ಅಂತೇಳಿ ಅದೊಂದು ನಾಟಕ ಅಷ್ಟೇನೆ ಕಪಟ ನಾಟಕ ಯಾಕೆಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜ್ಞಾನೋದಯ ಆಗ್ತಾ ಇದೆ ಏನು ಆ ಗ್ಯಾರಂಟಿಗಳ ಭ್ರಮೆಯಿಂದ ನಾವು ಹೊರಬರಬೇಕಾಗಿದೆ ಇವತ್ತು ಗ್ಯಾರಂಟಿಗಳಿಂದ ಜನರು ರಾಜ್ಯದಲ್ಲಿ ಬಹಳ ಸಂತೋಷವಾಗಿದ್ದಾರೆ ಅನ್ನುವ ಭ್ರಮೆನಲ್ಲೇನಿದ್ರು ಅದು ವಾಸ್ತವಿಕ ಸತ್ಯ ಅಲ್ಲ ಅನ್ನುವ ಒಂದು ಸತ್ಯಾಂಶ ನಮ್ಮ ಹೋರಾಟದ ಪರಿಣಾಮವಾಗಿ ಅದು ಅರ್ಥ ಆಗ್ತಾ ಇದೆ ಹಾಗಾಗೇನೆ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ವಿಷಯವನ್ನ ಡೈವರ್ಟ್ ಮಾಡತಕ್ಕಂಥ ಸಲುವಾಗಿ ರಾಜ್ಯದ ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯುವಂತಹ ಸಲುವಾಗಿ ಈ ರೀತಿ ಒಂದು ವ್ಯರ್ಥ ಪ್ರಯತ್ನಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಇಳಿದಿರತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ